ಕರ್ನಾಟಕದಲ್ಲಿ ಒಂದು ದುರದೃಷ್ಟಕರ ನಡೆ ಘಟನೆ ನಡೀತಾ ಇದೆ. ಸಿ ಇ ಟಿ ಎಕ್ಸಾಮ್ ಬರೆಯಬೇಕಾದಂತಹ ಭಾರತೀಯ ಸನಾತನ ಹಿಂದೂ ಧಾರ್ಮಿಕ ಪರಂಪರೆಯನ್ನು ಆತುಕೊಂಡಂತಹ ಸಂಸ್ಕಾರದ ಮಕ್ಕಳು ಪರೀಕ್ಷೆಯನ್ನು ಬರೀಲಿಕ್ಕೆ ಹೋದಾಗ ಜನಿವಾರವನ್ನು ತುಂಡು ಮಾಡಬೇಕು, ಜನಿವಾರವನ್ನು ಕಿತ್ತೆಸೆಯಬೇಕು ಅನ್ನುವಂತಹ ಒಂದು ನಿಯಮವನ್ನು ಮಾಡಿಕೊಂಡು ಹಿಂದೂ ಸಮಾಜದ ಅತಿ ಶ್ರದ್ಧೆಯ ನಂಬಿಕೆಗಳನ್ನು ಹಾಳು ಮಾಡುವಂತಹ ಒಂದು ಕುತಂತ್ರಗಳು ನಡೀತಾ ಇದೆ. ಇದನ್ನ ಕೇವಲ ಬ್ರಾಹ್ಮಣ ಸಮಾಜ ಅಲ್ಲ, ಇಡೀ ಹಿಂದೂ ಸಮಾಜ ಇದನ್ನು ಖಂಡಿಸಬೇಕು. ಮತ್ತೆ ನಿರಂತರವಾಗಿ ಇದಕ್ಕೆ ಪ್ರತಿಭಟನೆ ಮಾಡೋದು ಅಥವಾ ಈ ಸಮ ಸರ್ಕಾರವನ್ನು ಎಚ್ಚರಿಸೋದು, ಆ ಕೆಲಸಗಳನ್ನು ಮಾಡಬೇಕು. ಒಂದು ಕಡೆಯಲ್ಲಿ ಹಿಜಾಬಿಗೆ ಬಹಳ ಬೆಂಬಲ ತೋರಿಸುವಂತಹ ಸರ್ಕಾರ ತಕ್ಷಣ ಕಾನೂನು ಕ್ರಮವನ್ನು ತೆಗೆಯಬೇಕಾದಲ್ಲಿ ಮೀನಾಮೇಷ ಎಣಿಸುವಂತಹ ಒಂದು ಪ್ರಕ್ರಿಯೆ ನಡೆಯುತ್ತಾ ಇದೆ. ಅರ್ಥಾತ್ ಹಿಂದೂ ಸಮಾಜದ ಮೇಲೆ ಇಂತಹ ದುರ್ಘಟನೆಗಳನ್ನು ಮಾಡಲಿಕ್ಕೆ ಪ್ರೇರಣೆ ಕೊಡುವಂಥದ್ದು ತುಂಬ ನೋವು ತರ್ತದೆ. ಯಾಕೆ ಅಂತಂದ್ರೆ, ಇವತ್ತು ಬೀದರ್ನಲ್ಲಿ ಸಿ ಇ ಟಿ ಪರೀಕ್ಷೆ ಬರೆಯುವಂತಹ ಮಗು, ಕುಲಕರ್ಣಿ ಅಂತ ಹೇಳುವಂತಹ ಮಗು, ಆ ಮಗುವಿನ ಜನಿವಾರವನ್ನು ತೆಗೀಲಿಕ್ಕೆ ಹೇಳಿ ಇವತ್ತು ಆ ಮಗುವಿಗೆ ಎಕ್ಸಾಮ್ ಬರೆಯದ ಹಾಗೆ ಮಾಡಿದ್ದಾರೆ. ಎಂತಹ ಒಂದು ದುರದೃಷ್ಟ! ಯಾರು ಮಾಡಿದ್ದಾರೆ? ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರಲ್ಲಿ, ಪ್ರಾಥಮಿಕ ಶಿಕ್ಷಣ ಸಚಿವರಲ್ಲಿ ನಾವು ಆಗ್ರಹ ಮಾಡ್ತೇವೆ. ಯಾರು ಈ ಘಟನೆಯನ್ನ ಮಾಡಿದ್ದಾರೆ ಅವರನ್ನ ಡಿಬಾರ್ ಮಾಡುವುದಲ್ಲದೆ ಅದಕ್ಕೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನ ನೀವು ಕೊಡಬೇಕು. ಒಂದು ವೇಳೆ ನೀವು ಕೊಟ್ಟಿಲ್ಲ ಅಂದ್ರೆ ನಾಳೆ ಸಮಾಜ ಇದರ ಬಗ್ಗೆ ನೊಂದುಕೊಳ್ಳಬಹುದು. ನಾಳೆ ಅಂತಹ ವಿದ್ಯಾರ್ಥಿಗಳು ಮುಂದೆ ಆ ಪ್ರಕ್ರಿಯೆಯನ್ನು ನಡೆಸುವಲ್ಲಿ ಎಡವಿ ಹೋಗಬಹುದು. ಇಂತಹ ದುರದೃಷ್ಟಕರ ಸ್ಥಿತಿಯನ್ನ ತಾವುಗಳು ಕಾನೂನಿನ ಮೂಲಕ ತರಬಾರದು ಅಂತ ಭಾವಿಸ್ತೇವೆ. ಅದಕ್ಕೆ ಪ್ರತ್ಯೇಕವಾದ ಕಾನೂನು ಇದೆ. ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬಾರದು, ಇದು ಕಾನೂನು ಇದೆ. ಜನಿವಾರ ತೆಗೆಸೋದು, ಕಿವಿಯೋಲೆ ತೆಗೆಸೋದು, ಕೊರಳ ಚೈನ್ ತೆಗೆಯೋದು, ಕಾಶಿದಾರ ತೆಗೆಯೋದು, ಇದು ಯಾವ ಸಂಸ್ಕಾರ? ಎಂತಹ ಒಂದು ದುರದೃಷ್ಟ ಸಮಾಜದಲ್ಲಿ ಇವತ್ತು ಈ ಸ್ಥಿತಿಯನ್ನು ತಂದು ಹಾಕಿದ್ದಾರೆ ಅನ್ನುವುದನ್ನು ನೋ ನೋಡಿದಾಗ ನಮಗೆ ಮೈ ಕುದಿಯುತ್ತದೆ. ಸರ್ಕಾರವನ್ನು ಆಗ್ರಹ ಮಾಡ್ತೇವೆ, ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವುಗಳು ಕಾನೂನಿನ ಮೂಲಕ ಯಾರು ಇಂತಹ ದುರ್ಘಟನೆಯನ್ನು ಮಾಡಿದ್ದಾರೆ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಟ್ಟು ಸಮಾಜಕ್ಕೆ ನೀವು ಅವರನ್ನ ತೋರಿಸಬೇಕು. ಇದು ಮಾಡಿದ್ದು ತಪ್ಪು ಎನ್ನುವುದು ಅವರ ಮನಸ್ಸಿಗೆ ಅರಿವಾಗಬೇಕು. ಯಾರೇ ಮಾಡಿರಲಿ, ಇಂತಹ ಧಾರ್ಮಿಕ ನಂಬಿಕೆಗಳ ಮೇಲೆ ಅವಾಂತರ ಮಾಡುವುದು, ಧಾರ್ಮಿಕ ನಂಬಿಕೆಗಳನ್ನು ನಾಶ ಮಾಡುವಂತಹ ಈ ಪ್ರಕ್ರಿಯೆ ಇವತ್ತೇ ನಿಲ್ಲಬೇಕು ಅಂತ ನಾವು ಸರ್ಕಾರವನ್ನು, ಜಿಲ್ಲಾಡಳಿತವನ್ನು ಆಗ್ರಹ ಮಾಡ್ತೇವೆ.